Guys, ಇದೆ ನೋಡಿ ಮನೆ.
Madam, courier.
ಇಟ್ಕೊಂಡು ಹೆಂಗಾಡ್ತಾವನೆ ಇವನ್ ಪಾಪ ನೋಡಿ. ನೋಡ ನಿಂದು. Hello guys, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿಕೊಂಡು ತಿರ್ಗಾ ಅಲ್ಲಿ ಮನೆ ನೋಡೋಕೆ ಹೋಗ್ತಾ ಇದ್ದೀವಿ ಗೈಸ್. ಬನ್ನಿ ನೀವು ಜೊತೆಗೆ ಮನೆ ನೋಡೋಣ, ಮನೆ ಹೆಂಗಿದೆ ಅಂತ ನೀವು ತಿಳ್ಕೊಳ್ಳಿ. ಸ್ವಲ್ಪ ಹುಷಾರಿಲ್ಲ, ಗಂಟ್ಲೆಲ್ಲ ನೋವು ಬಂದಿದೆ, ನೆಗಡಿ ಆಗೋಗಿದೆ, ಕೋಲ್ಡ್ ಆಗೋಗಿದೆ. ಬನ್ನಿ ಹೋಗಿ ಮನೆ ಹೆಂಗಿದೆ ಏನು ಎತ್ತ ಅಂತ ನೋಡೋಣ, ಮಜಾ ಮಾಡೋಣ. ಗೈಸ್ ನೋಡಿ, ಇವಾಗ ನಾಷ್ಟ ಮಾಡ್ತಾ ಇದ್ದೀವಿ. ಇಡ್ಲಿ, ವಡೆ, ಮಸಾಲ ದೋಸೆ.
ಕಾಫಿ ಬೇಕಾ ಸರ್?
ಇರಲಿ ಇರಲಿ. ಏನು ಮಿಸ್ ಮಾಡಿದ್ರೆ ಕಾಫಿ ಮಿಸ್ ಮಾಡಲ್ಲ. ಮೂವರಿಗೆ ಕಾಫಿ. ಸಾಯ್ಕ. ಗೈಸ್, ಇವಾಗ ನಾಷ್ಟ ಎಲ್ಲ ಆಯಿತು. ಇವಾಗ ಮನೆ ಹತ್ರ ಹೋಗಿ ಮನೆ ನೋಡಬೇಕು. ಬನ್ನಿ ಮನೆ ಹೋಗಿ ನೋಡೋಣ. ಗೈಸ್, ಇದೆ ನೋಡಿ ಮನೆ. ಬಟ್ ಇದು ತೋರ್ಸೋದಿಲ್ವೋ? ಒಂದ್ಸಲ ಬಂದು ನೋಡ್ಕೊಂಡು ಹೋಗಿದ್ವಿ. ತಿರ್ಗಾ ಇವಾಗ 90% ಆಗೋಂಗಿದೆ. ಕಿಚನ್ ಇದು, ಒಂದು ಡೈನಿಂಗ್ ಹಾಲ್, ಇದೊಂದು ರೂಮು. ಎಂತ ದೇವ್ರ ಮನೆ. ಬಾತ್ರೂಮ್ ಲಾಕ್ ಆಗಿದೆ.
Madam, courier.
ಇವಳು ಅವತ್ತಿಂದ ಸ್ನಾನ ಮಾಡಿಲ್ಲ ಹಿಂಗೇಳೆ.
ಮೇಡಮ್,
ಗೈಸ್, ಇವಾಗ ದೊಡ್ಡಮ್ಮ ಮನೆಗೆ ಬಂದಿದ್ದೀವಿ. ನಮ್ಮ ಕೆಂಪಿ ಮನೆ, ಕೆಂಪಿ ಮನೆ ನೋಡಿ.
ಅಲ್ಲ ಮೇಡಮ್, ಕೊರಿಯರ್ ಇದೆ, ಕೊರಿಯರು. ಬಂದಾಗ ಸ್ನಾನ ಮಾಡಿಲ್ವಾ? ಗಪ್ಪು.
ನೋಡಿ ಗೈಸ್, ಇವನ್ ಸಾಮಾನ್ ಬಿಟ್ಕೊಂಡು ಹಂಗೆ ಕೂತಾವನೆ.
ಮನ್ಕೋತಾ ಇದ್ದ, ಎದ್ದಿದ್ದ. ಎಲ್ಲಿ ಬಂದು?
ಯಾರು ಯಾರು?
ಗೈಸ್ ನೋಡಿ ಗೈಸ್, ಇವಂದು ಪಾಪದ ಎತ್ಕೊಂಡು ಹೆಂಗ್ ಆಡ್ತಾವನೆ ಇವನ್ ಪಾಪ ನೋಡಿ.
P P P P.
ನೋಡ ನಿಂದು.
Mysuru Mysuru Mysuru, Mandya Mandya Mandya, Maddur,
ಹೋಗು ಹೋಗು ನೀನು ಹೋಗು ಹೋಗು ಬೇಗ ಹೋಗು ಹೋಗು
Channapatna, Araಳಿ ಕೂಡ. ಅರಳೆ ಅರಳೆ ಅರಳೆ.
ನೋಡ್ತಾನೆ ಹೆಂಗ್ ನೋಡ್ತಾನೆ.
ಅವ್ನು ತಿರ್ಗಿಸ್ತಾನಲ್ಲ, ಹೆಂಗೆ ನಾನು ತಿರ್ಗಿಸ್ಲಿಲ್ಲ ಅಂತ.
ಹೋಗಲ್ಲಿ ಕುಣ್ಸ್ಕೊತಾನೆ ಹೋಗು.
ಬಾ ಬಾ ಇಲ್ಲಿ, ಬಾ ಬಾ ಇಲ್ಲಿ, ಬಾರೋ ಕೊಡ್ತೀನಿ ಬಾ.
ಏ ಎದೊಳ್ತೇನೆ, ವೀಲ್ ಮುರಿದೋಗ್ಬಿಡುತ್ತೆ ಜನ, ಬೆಂಡಾಗ್ಬಿಡುತ್ತೆ.
ಓ, ಅವ್ನ್ ಕಾಲ್ ತಗ್ಲಕ್ಕಂಬಿಟ್ಟತು.
ಗೊತ್ತುತ್ತೆ ಟ್ರೈನು.
P P P P P P P P P P.
ಆಯ್ ಬಾಯ್ ಬಾಯ್, ಬಿದ್ದ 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 ಬಿದ್ದ.
ನಾನಂದೆ ಅಲ್ಲಿ ಯಾರು ರಾಜ್ಯೋತ್ಸವ ಮಾಡ್ತಾರೆ, ನಿಮ್ ದೊಡ್ಡಮ್ಮ ಹೆಂಗ್ ನಿಂತಾಳೆ ನೋಡು.
ಏಯ್ ನೀನು ಹೋಗೋ, ನಾನೇ
ನಿಂತ್ಕೊಳ್ಳಲ್ಲಿ.
ನೀನ್ ಹೋಗು ಬಾ.
ಹೋಗ್.
ನಿನ್ ಫೋಟೋ ಯಾರು ಮಾಡ್ಸಿದ್ದು? ಚೆನ್ನಾಗಿದೆ ಎಲ್ಲ
ಓ ಎತ್ತು ಕಾಲಿಟ್ಟ ಮೇಲೆ.
ಮಾಡ್ಕೊಟ್ರಾ? ಚೆನ್ನಾಗಿದೆ.
ಗೈಸ್ ನೋಡಿ ಗೈಸ್, ಪಿಜ್ಜಾ ಬಂದಿದೆ, ಪಿಜ್ಜಾ.
ಬನ್ನಿ ಬನ್ನಿ, ಕೆಚಪ್ ಎತ್ಕೊಬಾ.
ಬನ್ನಿ guys, this is 6 in 1 pizza ಅಂತ ಗೈಸ್.
O, ಎತ್ಕೊಬಿಟ್ಟು ಕೈಗೆ.
ನಮ್ಮಮ್ಮ ಬಿದ್ದಾದ್ರು ಗೈಸ್.
ಸುಮ್ಮನೆ. ಹಾ
ಮೊಸರು, ಉಪ್ಪಿನಕಾಯಿ, ಚಟ್ನಿ ಎಲ್ಲ ಹಾಕಿ.
ಹಾ, ಮೊಸರು ಸ್ವಲ್ಪ, ಒಂದ್ ಸ್ವಲ್ಪ ಮೊಸರು.
ಕಲರ್ ಪೌಡರ್ ಕೊಡು.
ಕಳ್ಸ್ಬಿಟ್ಟು ತಿಂತಾ ಇದ್ರೆ.
ಇವತ್ ನೀವು ತಪ್ಪು.
ಇದು ಇವಾಗ ಇಲ್ಲಿಗೆ ವರ್ತಾಗುತ್ತಿದ್ದು, ನಮ್ಮನೆಗೆ ವರ್ತಾಗಿಲ್ಲ ಇದು.
ಹಾ, ನಾವು ನಾಲ್ಕೇ ಜನ ಇದ್ದಿದ್ದಲ್ಲ, ಮೂರು ಜನ, ನಾಲ್ಕು ಜನ.
ಓ, ಅದಕ್ಕೆ ಹಾಕೋ ಮನೆ ಹೆಂಗ್ ಬರ್ತದೆ? ಅದಕ್ಕೆ ದೊಡ್ಡಮ್ಮ ಸೆಕೆ ಸೆಕೆ
4, 8, 12, 24 ಇದೆ.
ವಾವ್, 16 ಇದೆ. ಏಯ್
24 ಪೀಸ್ ಇದೆ.
ಹೋಗ್ಕಣೆ. 8, 10, 10, 20 ಇದೆ ಟೋಟಲ್, 20 ಇದೆ, 24.
24 ಪೀಸ್ ಇದೆ.
24 pieces ಬಂದಿದೆ. ಬಾ ಕುತ್ಕೋ ಬಾ ನೀನು, ಒಂದ್ ತಟ್ಟೆ ಎತ್ಕೋ ಬಾ, ನೀನ್ ಬಾರೆ.
ಗೈಸ್ ನೋಡಿ, ಈ ತರ ದೊಡ್ಡ ಫ್ಯಾಮಿಲಿ ಇದ್ರೆ ದೊಡ್ಡ ಪಿಜ್ಜಾ is ವರ್ತ್.
ಅವನು ಅವನು ಅವನು.
ಹಾ, ಎತ್ತು ಮಚ್ಚ ನೀನು, ಮಚ್ಚ ನೀನು.
ಕೆಚಪ್ ಹಾಕಕ್ಕೆ ಒಂದ್ ಚಿಕ್ಕದ್ ಕೊಡು, ಹಚ್ಕೊಂಡ್ ಹಚ್ಕೊಂಡ್ ತಿಂತಾರೆ.
ನೋಡಿ ಗೈಸ್,
ಅಷ್ಟೇ, ಅವನು ಇವಾಗ ಅನ್ನ ತಿನ್ನಲ್ಲ.
ಇದು ವರ್ತು.
ನೋಡಿ ಕೆಂಪಿ.
ಕೆಂಪಿ ಲಂಗದಾಗ ಹೊಸ್ಕೊಂಡ್ ಬರ್ತಾಳೆ.
ಆ ಲಂಗ ತೊಳ್ದು ಎಷ್ಟು ದಿವಸ ಆಗಿತ್ತು?
ತಗೋ ಇದು ಫ್ರಿಡ್ಜ್ ಇಡು.
ಊಸ್ಬಿಟ್ರಲ್ವಾ ಕೇಳು.
ಬರೇ ಸಂಧ್ಯಾ.
ಎಲ್ಲ ಗಬ್ಬು ಗಲೀಜ್ ಜನ ಗೈಸ್, ಗಲೀಜು. ಏ ಓ ನೋಡು, ಅಯ್ಯಯ್ಯೋ.
ಅಮ್ಮ ತಗೊಳ್ಳಿ, ಒಂದು ಬೇಡ ಚಿಕ್ಕ ಚಿಕ್ಕದು.
ಇದು ಹಾಕೊಂಡ್ರಿ.
ಅದು ವರ್ತು ಗೈಸ್.
ಎಷ್ಟು? ಎರಡು ಕೊಡು.
ಯಾವುದು? 900.
900 ರುಪೀಸ್ ಅಂತೆ ಗೈಸ್.
ಪನ್ನೀರು.
ವರ್ತು.
ಬರ್ತಿದ್ದು.
Worth 1500 actually. Coupon ಹಾಕ್ದೆ ಏನೋ.
ಏನೋ.
ಆಹಾ ಕೆಂಪಿ.
ನನ್ನ ಹೇಳ್ದೆ ಯಾವಾಗ ನೀನು?
ನಾನು ತಿಪ್ಪಳ ತುಂಡಿಲ್ಲ ನೋಡು. ಅದಕ್ಕೆ ನಿನ್ನೆ ಹಿಡ್ದು ಹಿಡ್ದು ಇವನ್ ಬಾಕ್ಸ್ ಹಾಕೋತ ನೋಡಿ ಗೈಸ್.
ನನ್ನ ಕಂಡ್ರೆ ಅಷ್ಟು ವಾಸನೆ ನಿನಗೆ.
ಹ್ಞೂ.
ಇರುಮ, ವೇಸ್ಟ್ ಮಾಡ್ಬೇಡ.
ಕೊಡೆ ಕೊಡೆ, ಒಂದು ಪೀಸ್ ಕೊಡೆ.
ಲವ್ವು ನಿನ್ಕಂಡ್ರೆ guys.
ಅವ್ರು ಎಷ್ಟು ಬೇಗ ಡೆಲಿವರಿ.
ಆಯ್ತು, ತಿಂತವಳೆ ನೋಡಿ ಇಲ್ಲಿ.
ಜಸ್ಟ್ 2 minutes gap.
Maggi ಮಾಡೋ ಗ್ಯಾಪಲ್ಲಿ ಪಾಪ ಅವಳು ಬಿಸಿನೀರು ಕಾಯಿಸೋ ಗ್ಯಾಪಲ್ಲಿ ಒಂದು ಪಿಜ್ಜಾ ತಿಂದಿದ್ದೀವಿ.
ಎಲ್ಲ ಅಯ್ಯಯ್ಯೋ, ಎಲ್ಲ ಕೆಂಪಿನೇ ತಿಂದಿದ್ದು ಗೈಸ್.
ಏಯ್.
ಕೆಂಪು. ನಮ್ಮ ಅಣ್ಣ ಅಂತೂ ಮಕ ಸುಕ್ಕ. ಅವಳು ಎಲ್ಲ ಒಂದೊಂದು ಪೀಸ್ ಅಷ್ಟೇ ಗೈಸ್ ತಿಂದಿದ್ದು. ನಮ್ಮ ಕೆಂಪಿನೇ ನಾಲ್ಕು ಪೀಸ್ ತಿಂದು.
ಏಯ್. ಎರಡೇ ಎರಡು.
ತಿಂದು ತಿಂದಳ ಚೀಸ್ ಇದ್ದಂಗೆ ಇದೆಯಾ?
ಮಳೆ ಗೋ. ಸ್ನೇಹ ಪ್ರೀತಿ ನನ್ನುಸಿರು, ನ್ಯಾಯ ನೀತಿ ನನ್ನುಸಿರು, ಅನ್ಯಾಯ ನಡೆಯಲ್ಲ ನನ್ನತ್ರ, ನಾನೆಂದು ಒಳ್ಳೆಯವನು.
ಅಮ್ಮ
ವಾರಾಡು ಬಾಬಾ ನೀವೆಲ್ಲಿ ಮೀರಾ ಪ್ರೀತಿ ನನ್ನುಸಿರು.
ಬಾಯ್ ಬಾಯ್, ಹೋಯ್ತಾ ಇದ್ದಾನೆ.
ಗೈಸ್ ನೋಡಿ, ಬಾಳೆಕಾಯಿ ಬಜ್ಜಿ, ಕಬಾಬ್.
ಕಬಾಬು.
ಈ ನಮ್ಮಮ್ಮ ಬಿದ್ದುಬಿಟ್ಟು ನಮ್ಮಮ್ಮಂಗೆ ಎದಳಕ.
ಮುಚ್ಚ.
ಇವಾಗ ಅಷ್ಟು ಪಿಜ್ಜಾ ತಿಂದು ಇವಾಗ ಊಟ ಮಾಡ್ತಿದ್ದಾರೆ ನೋಡಿ ಗೈಸ್.
ಲೈಟ್ ಹಾಕ.
ಏ,
ದೃಷ್ಟಿ ಹಾಕ ಸುಮ್ಮನೆ.
ಬಂದ್ರೆ ಹಂಗೆ ನೀವು.
ಇದು ಕೆಂಪಕ್ಕಿ ಅನ್ನ ನೋಡ ಇಲ್ಲಿ, ಕೆಂಪಕ್ಕಿ ಅನ್ನ.
ಹಾ.
ಏನಕ್ಕೆ ಕೆಂಪಕ್ಕಿ ಅನ್ನ?
ಮೂರ್ದು.
ಡಯಟ್.
ನೀನ್ ಡಯಟ್ ಮಾಡಿ ಬಾಯಿ ಸಣ್ಣ ಇದೆಯಾ?
ಬಿಸಿ ಅಲ್ಲೇ ಅಜ್ಜಿ ತಕ್ಕೊಡ್ತಾನೆ, ನೀನೇ
ಇವನೊಬ್ಬ ಸೈಕೋ.
ಯಾರು ಏನು ಮಾಡುವರು,
ಎಲ್ಲಿಂದ ಹಿಡ್ಕೊಂಬಂದಮ್ಮ ಇವನ್ನ?
ಸುಮ್ಮನೆ ತಲೆನೋಯ್ತದೆ.
ನನಗೇನು ಕೇಡು ಮಾಡುವರು? ಸತ್ಯದ ದಾರಿಯಲ್ಲಿರುವಾಗ, ಸುಳ್ಳಿನ ನಗ್ನದಲ್ಲಿರುವಾಗ, ಈ ಮಾಳೆ ನನ್ನೆಂದಾಗ, ಕನ್ನಡ ನಾಡು ನಂದೆನ್ನುವಾಗ, ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು?
ಲಿರಿಕ್ಸ್ ಕೇಳ್ಬಿಟ್ರೆ ನೇಣಾಕೋತಾರೆ.
ಗೈಸ್ ನೋಡಿ, ಬಾಳೆಕಾಯಿಯ ಬಜ್ಜಿ.
ಬಾಳೆಕಾಯಿ ಬಜ್ಜಿ ರೆಸಿಪಿ ಫಸ್ಟ್ ಹೇಳಲೇ.
ಬಾಳೆಕಾಯಿ ಬಜ್ಜಿ ಅಲ್ಲ ಗೈಸ್, ಬಾಳೆಕಾಯಿ ಕಬಾಬ್.
ಏ ಬಾಳೆಕಾಯಿ ಕಬಾಬ್ ಇದು
ಬಾಳೆಕಾಯಿ ಕಬಾಬ್
ನೋಡಿ ಕೆಂಪೆ ಅನ್ನ.
ಮಾಡಿದವ್ರು ಯಾರು ತೋರ್ಸಲೇ?
ತೊಗರಿಕಾಯಿ ಸಾರನ್ನ
ಮಾಡ್ದವ್ರು ಅರ್ಜುನ್ ಜನ್ಯ ತಮ್ಮ ಚಂದನ್ ಗನ್ಯ. ಅರ್ಜುನ್ ಜನ್ಯನ್ ತಮ್ಮ ಚಂದನ್ ಗನ್ಯ
ಹಾಕು ಅಂತಾರೆ.
ಶೆಫ್. ಇವತ್ತು ನೀವು ತೋಪು.
ಏ ಏನ್ ತಪ್ಪಿದೆ ಸುಮ್ಮನೆ ತೊಗರಿಕಾಯಿ ಸಾರು ಮಾಡಿದ್ದೀನಿ.
ಚೆನ್ನಾಗಿದೆ ಗೈಸ್.
ತೊಗರಿಕಾಯಿ ಸಾರು.
ಇದಕ್ಕೆ ಇದಿರ್ಬೇಕಿತ್ತು ಚಡಮ್ಮ, ಗ್ರೀನ್ ಚಟ್ನಿ.
ಏನು? ಹಾ
ಗ್ರೀನ್ ಚಟ್ನಿ.
ಸ್ನೇಹ, ಗ್ರೀನ್ ಚಟ್ನಿ ಕೊಡು.
ಗೈಸ್ ನೋಡಿ ಗೈಸ್, ಕಚಡ ಫ್ಯಾಮಿಲಿ. ಇಂಥ ಕಚಡ ಫ್ಯಾಮಿಲಿ ಎಲ್ಲ ನೋಡಿದೀರ?
ಅವ್ರು ಸೇರ್ಕೊಂಡ್ಬಿಟ್ಟ.
ಕಾರ್ಡ್ಸ್ ಆಡ್ತವ್ರೆ ಗೈಸ್, ಅದು ದುಡ್ಡಿಗೆ.
ನಾವ್ ಆಡ್ತಾ ಇರೋದು ಸೆಟ್ಟು ಕಣ, ಎಳೆ ಮಕ್ಳು ಆಡೋದು.
ನೋಡಿ ಗೈಸ್, ದುಡ್ಡು ಸೆಟ್. ಈ ಮಕ್ಳನ್ನೆಲ್ಲ ಹಾಳು ಮಾಡ್ತಾರೆ ಅದು ಈ ಕೆಂಪಿನೇ ಗೈಸ್.
ಏಯ್
ಈ ಕೋಣನ್ ಕುಂಟೆ ಕೆಂಪಿ ಸರಿ ಇಲ್ಲ.
ನಾನು ಆಡಲ್ಲ ಯಾವತ್ತು.
ಪಾನಿಪುರಿ ಪಾರ್ಟಿಗೆ ಆಡ್ತಾರದಷ್ಟೇ.
ಇವ್ರ ಅಕ್ಕ ಹಾಳು ಮಾಡಿದ ಅವಳನ್ನ, ಇವಳು ಇವ್ರನ್ನೆಲ್ಲರೂ ಹಾಳು ಮಾಡ್ತಾವ್ರೆ.
ಏ, ನಾನು ಯಾವತ್ತು ಆಡ್ತೀನ?
ಇವನು ಕೇಳಿ ಫಸ್ಟ್ ಕಾರ್ಡು.
ಛೀ,
ಹುಷಾರಾಗ್ಬಿಟ್ಟು ಕೂತು.
ಮನೇಲಿ ಮಕ್ಳು ಪಾಪುಗಳಿದೆ, ಏನ್ ಹೇಳ್ಕೊಡ್ಬೇಕು ಏನಂತ ಗೊತ್ತಿಲ್ಲ.
ಪಾಪು ಕಲಿದೆ ಇರ್ಲಿ ಅಂತ ಆಡ್ತಾ.
ಅವ್ರ ಅಜ್ಜಿ ನೋಡು, ಅಲ್ಲಿ ನೋಡು, ಆಡ್ತಾ ಇರೋದು ನೋಡು.
ಅಜ್ಜಿಗೆ ಹೆಂಗ್ ಅನ್ಸ್ಬಿಟ್ಟೈತ್ ನೋಡಿ ನನ್ ಮಕ್ಳು ನನ್ ಫ್ಯಾಮಿಲಿನ.
ಸಾಕಾಗಲ್ಲ ಕಾರ್ಡ್ಸ್ ನೀನ್ ಬಂದ್ರೆ.
ಸಾಲತೆ.
ಇನ್ನೊಂದ್ ಸೆಟ್ ಬೇಕು, ಇನ್ನೊಂದ್ ಸೆಟ್,
ನಾನು ಜಾಯಿನ್ ಇವಾಗ.
ಎಷ್ಟ್ ಬೇಕು?
ಇನ್ನೊಂದ್ ಸೆಟ್ ಸಾಕು.
ಜರ್ಗ್ರಿ ಜರ್ಗ್ರಿ.
ಒಂದ್ ಸೆಟ್. ಅಂದ್ರೆ ಅದು ಫುಲ್ ಬಾಕ್ಸ್ ಇದೆ, ತಂದ್ಬಿಡ್ಲಾ?
ನೋಡಿ ಗೈಸ್, ಪಕ್ಕದ ಮನೆಯವರು ಇವ್ರು ಕೋಆಪರೇಷನ್ ಕೊಡ್ತಿದ್ದಾರೆ ಗೈಸ್. ನಾನು ಇವಾಗ ಆಟಕ್ಕೆ ಜಾಯ್ನ್ ಆಗಿದ್ದೀನಿ ನೋಡಿ. ಇಂಟರ್ನ್ಯಾಷನಲ್ ಗೇಮು ಇದು. ಇದನ್ನೆಲ್ಲ ಒಲಿಂಪಿಕ್ಸ್ ಅಲ್ಲೆಲ್ಲ ಇಂಟ್ರೊಡ್ಯೂಸ್ ಮಾಡಬೇಕು. ನಮ್ಮಮ್ಮ ಮತ್ತೆ ಕೆಂಪಿ ಸೇರ್ಕೊಂಡು ಮಾಡಂಗಿದ್ದಾರೆ.
ಓನ್ಲಿ 20 ರುಪೀಸ್.
ಒಬ್ರಿಗೆ 20 ರೂಪಾಯಿ ಗೈಸ್.
ನಾನು ಹೇಳ್ತಾ ಇದ್ದೀನಿ 5-5 ಸಾವಿರ ರೂಪಾಯಿಗೆ ಬರ್ರೆ ಅಂತ, ಇವ್ರಿಗೆ ಯಾರಿಗೂ ಮೀಟ್ರ ಇಲ್ಲ.
ನೀನ್ ಮೀಟ್ರ್ ಇದ್ರೆ 5,000 ಇಲ್ಲಿ ಇಡಮ್ಮ.
ಫಸ್ಟ್ ಅವ್ರು 5-5 10-10 ರೂಪಾಯಿ.
ಏ ಫಸ್ಟ್ 5 ರೂಪಾಯಿ ಆಡ್ಬೇಕು ಸಾಕು.
ಈ ಕೆಂಪಿ ಕೋಣನ್ ಕುಂಟೆ ಬುದ್ಧಿ ಗೈಸ್, ಎಲ್ಲ ಏನ್ ಮಾಡಕ್ಕಾಗಲ್ಲ.
ಇಲ್ಲ 5 ರೂಪಾಯಿ ಸಾಕು.
ಸಾಕ್ ಸಾಕ್.
ಹಾ, ಅದನ್ನ ಎತ್ರಿ.
ಅಂದರ್ ಬಾರ್ ಅಂದರ್
ನಾವು ಇದನ್ನ ಖಂಡಿಸ್ತೀವಿ, ಅದಕ್ಕೋಸ್ಕರ 20-20 ರೂಪಾಯಿ ಆಡ್ತಾ ಇದ್ದೀವಿ.
ಸರಿಯಾಗಿ 100 ರುಪೀಸ್ ಹಾಕ್ತೀನಿ. ಏಯ್, ನಿಂದು ಇಲ್ವಾ? ಹಾಕಲ್ವಾ?
ಬೆಗ್ಗರ್ಗಳು ಇಲ್ಲ, ನಂದು ಆನ್ಲೈನ್.
ನನ್ಗೆ ಹಾಕ್ಬೇಕು. ಏಯ್, ನೀನು 100 ರುಪೀಸ್ ಹಾಕ್ಬೇಕು, ನೀನು 100 ರುಪೀಸ್ ಹಾಕ್ಬೇಕು.
ಓ ಹಾಕ್ತೀನಿ,
ನಾನು ಹಾಕ್ತೀನಿ.
ನೀನು ಆಮೇಲೆ ಹಂಗೆ ಕಾಸಿಗೆ ಬಾ.
ಏ, ಇಲ್ಲಿ ಇಡ್ತೀನಿ,
ಫೋನೇ ಅಡ ಇಟ್ಬಿಡ್ತೀನಿ ನಿಂಗೆ ಗೈಸ್.
ಇಲ್ಲಿ ಇಡ್ತೀನಿ ನಾನು.
ಇದರಿಂದ ಯಾರು ಇನ್ಫ್ಲೂಯೆನ್ಸ್ ಆಗ್ಬಿಡಿ ಗೈಸ್, ಇವ್ರ ಕಚಡಗಳು
ನಾನ್ ಕಳಿಸ್ತೀನಿ ನಿನ್ಗೆ.
10
ಸೆಟ್ಟು.
ಎಳೆ ಮಕ್ಳು ಇದು ಏನದು ಬರ್ಕೊಂಡು ಆಡ್ತಾರಲ್ಲ ನಾಲ್ಕ್ ನಾಲ್ಕು ಜೋಡ್ಸೋದು, ಆ ತರ ನಾವು ಕಾರ್ಡ್ಸ್ ನ ಜೋಡಿಸ್ತಾ ಇದೀವಿ ಅಷ್ಟೇ.
ಇನ್ನು 10 ರೂಪಾಯಿ ಸೆಟ್ ಸೆಟ್
ಬೇರೆ ತರ ಆಟಗಳು 3 ಕಾರ್ಡ್ಸ್ ಆಗಿರ್ಬೋದು, ಅಂದರ್ ಬಹಾರ್ ಆಗಿರ್ಬೋದು, ಚೂಟುಕತ್ತಿ
ಈ ತರ 3 3
ಇವೆಲ್ಲ ಹೆಂಗ್ ಗೊತ್ತು ನಿನಗೆ?
ಆಗಿರ್ಬೋದು, ಅದೆಲ್ಲ ನಮ್ ಗುರುಗಳಿದ್ದಾರೆ ಒಬ್ರು.
ಇಲ್ಲ ಇಲ್ಲ ನೋಡಿ, 100 ರುಪೀಸ್
10 ರೂಪಾಯಿ ಕೊಟ್ಟು ನಂಗೆ.
ಓಕೆ ಗೈಸ್, ಗೆದ್ಬಿಟ್ಟ.
ಚೇಂಜ್ ಇಲ್ಲ.
ನಾನು 140 ಗೆದ್ದಿದ್ದೆ.
ಕೊಡು ನೋಟ್ ತೋರ್ಸು.
ಆಡಿ ಸ್ಟಾರ್ಟ್ ಎಸಿದ್ದೀನಿ.
ಕೊಡ್ತೀನಿ ನಡಿಯಾ, ಕೊಡ್ತೀನಿ ನಡಿ.
ಅಲ್ಲ ನೋಟ್ ನೋಡೋಣ ಕೊಡು. ನೋಡಿ ಎಲ್ಲ ಸೆಟ್ಲ್ಮೆಂಟ್ ಆಗ್ತಿದೆ. ನಡಿಯಮ್ಮ ತಾಯಿ, ಎದ್ ನಡಿ.
ನಂದನ ಏ ಟೈಮ್ ಆಯ್ತು ನಡಿ, ಅಲ್ಲಿ
ಟೀ ಮಾಡ್ತೀನಿ,
ನಿನ್ ಟೀ ಬೇಡ ತಾಯಿ,
ಕಾಯ್ತೈತೆ,
ಅಂತೀರೋ.
ಟೀ ಮಾಡ್ತೀನಿ ಒಂಚೂರ.
ಅಲ್ಲಿ ಕಾಯ್ತೈತೆ ಅಂದಿದ್ದು.
ನಿನ್ ಟೀ ಬೇಡ. ಏ ಮೈ ಕೆಂಪಿ
ನಾನು ಒಂದ್ಸರಿನೇ ಬಂದಿಲ್ಲ, ಇವ್ರು ಬಿಟ್ಟು ಬಂದ್ಬಿಟ್ಟಿದ್ರು ನನ್ನ.
ಬಾಯ್.
ನಾ
ಬಾಯ್ ಏನು?
ಬಾಯ್.
ಬಾಯ್ ಸಂಜು.
ಬಾಯ್.
ತಿಂತ ಇಲ್ಲ ಅವ್ರು.
ಅವ್ರಿಗೆ ಬಾಯ್.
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 ಗೈಸ್, ಇವಾಗ ದೊಡ್ಡಮ್ಮ ಮನೆ ಆಯ್ತು. ಇವಾಗ ಬಿಡ ಕಾಂಪ್ಲೆಕ್ಸ್ ಹೋಗಿ ನಮ್ಮ ಅಪ್ಪನ ಕರ್ಕೊಂಡು ಮನೆಗೆ ಹೋಗ್ಬೇಕು.
ಯಾವ ಅಂತ ಬಾಯ್ ಮಾಡ್ಬಿಡಮ್ಮ.
ನೋಡಿ, ಇವನು ಹೋಗ್ತಾ ಇಲ್ಲ.
ಬಾಯ್.
ಕೆಂಪಿ ಬೇಕು ಅಂತ ಅವನು.
ಬಾಯ್ ಮಾಡ್ತಾವನ್ ಕಣ, ಅಲ್ಲಿ ನೋಡು.
ಸರಿ, ಹೋಗೋಣ.
ಬಾಯ್. ಬಾಯ್. ಅಜ್ಜಿಗೆ ಬಾಯ್ ಮಾಡು.
ಗೈಸ್ ನೋಡಿ, ಮಸಾಲೆ ಪುರಿ ತಿನ್ನಕ್ ಬಂದಿದ್ದೀವಿ. ನಮ್ಮ ಅಣ್ಣಂಗೆ ಏನು ಬೇಡ ಅಂತ. ಹಾಯ್ ಗೈಸ್,
ಸುಮ್ಮನೆ ಆಗೈತೆ ಅವನು ದೈಪುರಿ ಅವಳೆ.
2 ಪ್ಲೇಟ್ ದಹಿ ಪುರಿ ತಿಂದಿದ್ದಾನೆ.
10 ಪ್ಲೇಟ್ ತಿಂದೆ ಹೇಳ್ಬಿಡು.
ನಾವು 1 ಪ್ಲೇಟ್ ಮಸಾಲೆ ಪುರಿ ಕೊಡು.
ಕೊಡು ಹಿಡ್ಕೊಳ.
ಹಿಡ್ಕೊಳಕಲ್ಲ, ಕೊಡು ತಿಂದೆ ತೋರಿಸ್ತಾರೆ ಪಾಪ.
ಫ್ರೈಡ್ ಕೌಸಾಯಿ.
ಫ್ರೈಡ್ ಬೇಡ, ಫ್ರೈಡ್ ನಂಗೆ ಸ್ಟೀಮ್ ಬೇಕು. Veg steam momos, veg paneer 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 ಅದು.
ನಮಗೊಂದು ಫ್ರೈಡ್ ತಗೋಣ. ನಮಗೆ ವೆಜ್ ಫ್ರೈಡ್, ಒಂದು ವೆಜ್ ಫ್ರೈಡ್.
ಗೈಸ್, ವಡಾಪಾವ್, ಮೋಮೋಸ್. ಇವನು ಅವ್ನು ಕನ್ನಡ ಹೇಳ್ಕೊಡ್ತವನೆ.
ಅಂದ್ರೆ ಡೀಪ್ ಫ್ರೈಯಾ?
ಕನ್ನಡ ಇನ್ನ 2 ತಿಂಗಳಾಗೈತಂತೆ, ಕಲ್ತ್ಕೋತಾನೆ.
ನಾನು 2 ತಿಂಗಳು ನಾರ್ತ್ಗೆ ಹೋಗಿ ಹಿಂದೆ ಕಲ್ತ್ಕೊಂಡ್ ಬಂದಿದ್ದೀನಿ. ನೀನು ಏನು ಕಲ್ತಿದ್ದಿ?
ತಿನ್ನೋದ್ ಕಲ್ತಿದ್ದೀನಿ, ಬಾ ತಿನ್ನೋದ್ ಹೇಳ್ಕೊಡ್ತೀನಿ.
ನೋಡಿ ಗೈಸ್, ಅವ್ನು ತಗೊಳ್ಳೋದು ಅರ್ಧ ಬಿಡೋದು, ನಾನು ತಿನ್ನೋದು.
ಅದ್ ತಗೊಳೋದ್ ನೀನು, ಅದ್ ಪನ್ನೀರ್ ಅವನಿಗೆ.
ಪನ್ನೀರ್ ಬಂದ.
ನನಗೆ ಪನ್ನೀರ್
ಸ್ಟೀಮ್ ಬೇಕಾ ನಿಂಗೆ?
ಬೇಡ ಬೇಡ ಅಂದ್ಬಿಟ್ಟು ನೋಡಿ ಹೆಂಗೆ ತಿಂದಿದ್ದಾನೆ ಇವನೇನೋ. ಬೆಂಗಳೂರಿಗೆ ಬಂದ್ಮೇಲೆ ಬರೀ ಇದೇ ತಿನ್ನೋದು ಇವ್ನು ಜಾಸ್ತಿ.
ಏ ಇದೆಲ್ಲ ನಾನು ತಿನ್ನಲ್ಲ.
ನಮ್ಮ ಅಪ್ಪನೇ ಪರವಾಗಿಲ್ಲ, ಏನು ತಿಂತಿಲ್ಲ.
ಯಾಕಮ್ಮ ಏನಮ್ಮ ಅದು ಆಫ್ ಬೈಲ?
ಇರ್ಲಿ ತಿನ್ನಮ್ಮ, ಸಾಕಾ?
ಹಿಡ್ಕೋ ಕೈಯಲ್ಲಿ ಹಿಡ್ಕೋ, ನೀನ್ ತಿನ್ಬೇಡ, ಹಿಡ್ಕೋ.
ಇಟ್ಟೆ
ಅಮ್ಮ ತಿನ್ನಕ್ ಹೋಗ್ಬೇಡ, ಅದು ಬ್ರೆಡ್
ಬ್ರೆಡ್ ಮೆತ್ತಕ್ಕೆ ರಬ್ಬರ್ ಆದಂಗೆ ಆಗೈತೆ ಇದು.
ಅವ್ನು ಕೊಡೋಗ ವಾಪಸ್ ನನ್ನ ಮಗನಿಗೆ.
ಹಂಗೆ ಇರೋದಂತೆ ಅದು.
ಹಿಡ್ಕೊಳ, ಇಸ್ಕೋತೀನಿ.
ಅವ್ನು ಇನ್ನ ಮಾಡಕ್ಕೆ ಅದು ಬೇಯಕ್ಕೆ ಇನ್ನೂ ಸ್ವಲ್ಪ ಟೈಮ್ ಬೇಕು, ಇಟ್ಕೋ. ಸ್ವಲ್ಪ ತಿನ್ ಪಾಪ ಟೇಸ್ಟು. ಏ ಸ್ವಲ್ಪ ತಿನ್ ಪಾಪ.
ಏ ಅವ್ನು ಮಾಡ್ಬಿಟ್ಟ.
ಎಲ್ಲ ಮುಗಿಸ್ಕೊಂಬರೋಷ್ಟೊತ್ತಿಗೆ ಇಷ್ಟೊತ್ತಾಯ್ತು. ಎಲ್ಲ ತಿನ್ಕೊಂಡು ಮಜಾ ಮಾಡ್ಕೊಂಡು ಬಂದಿದ್ದೀವಿ. ಟೈಮ್ ನೋಡಿ ಇವಾಗ 8:20. ಸೊ ಈ ವಿಡಿಯೋನ, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ವೀಡಿಯೋ, ಇನ್ನೊಂದು ವ್ಲಾಗ್ ತಗೊಂಡು ನಿಮ್ಮ ಮುಂದೆ ಬರ್ತೀವಿ. ಸಿ you guys ಇನ್ನೊಂದು ವಿಡಿಯೋ. ಬಾಯ್ ಬಾಯ್.